ಹಲೋ ಫ್ರೆಂಡ್ಸ್, ನನ್ನ ಮೊದಲನೇ ವಿಡಿಯೋದಲ್ಲಿ ನಾನು ಸರೋಜಿನಿ ದೇವಿ ನಾಯ್ಡು ಅವರು ಬರೆದ Coromandel fishers ಅಂದರೆ ಕೋರಮಂಡಲದ ಮೀನುಗಾರರು ಈ padyವನ್ನು ನಾನು ಇಂಗ್ಲೀಷ್ನಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ಹೇಳಿದ್ದೇನೆ ಮತ್ತು ಅದರ ಸಾರಾಂಶವನ್ನು ಅಂದರೆ ಸಮರಿಯನ್ನು ಕೂಡ ಕನ್ನಡದಲ್ಲಿ ತುಂಬ ಚೆನ್ನಾಗಿ ವಿವರಿಸಿದ್ದೇನೆ. ಈ ವಿಡಿಯೋದಲ್ಲಿ ನಾನು ಇದನ್ನು ಲೈನ್ ಬೈ ಲೈನ್ ಟ್ರಾನ್ಸ್ಲೇಷನನ್ನು ನಿಮಗೆ ಹೇಳುತ್ತೇನೆ. ನೋಡಿ, ಮೀನುಗಾರರ ಜೀವನವು ಹೇಗಿರುತ್ತದೆ ಅಂದರೆ ಅದರ ಒಂದು ಚಿತ್ರವೂ ಇದೆ. ಕೋರಮಂಡಲ ಎಂದರೆ ಒಂದು ಭಾರತ ದೇಶದ ನಕಾಶೆಯಲ್ಲಿರುವ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಿನ ಒಂದು ಸಮುದ್ರದ ಒಂದು ತೀರವನ್ನು ಕೋರಮಂಡಲ ಎಂದು ಕರೆಯುತ್ತಾರೆ. ಅಲ್ಲಿಯ ಮೀನುಗಾರರ ಬಗ್ಗೆ ಈ padyವು ಇದೆ. ನೋಡಿ, ಇಲ್ಲಿ ಈ ಚಿತ್ರದಲ್ಲಿ ಯಾವ ರೀತಿ ಇದೆ ಅಂದರೆ ಮೀನುಗಾರರು ಜೀವನಚರ್ಯ ಯಾವ ರೀತಿ ಇರುತ್ತದೆ ಅಂದರೆ ಅವರು ಬೆಳ್ಳಂ ಬೆಳಗ್ಗೆ ಮೀನುಗಳನ್ನು ಹಿಡಿಯಲು ತಮ್ಮ ನೌಕೆಗಳನ್ನು, ಬೋಟ್ಗಳನ್ನು ಹರಿಬಿಡುತ್ತಾರೆ. ಹಾಗೆ ಅಲ್ಲಿ ಸೀಗಲ್ ಅಂತಂತಂದರೆ ಸಮುದ್ರದ ಒಂದು ಪಕ್ಷಿ, ಬೆಳ್ಳಕ್ಕಿ ಪಕ್ಷಿ, ಅದು ಮೀನುಗಳನ್ನು ತೋರಿಸುತ್ತದೆ. ಹಾಗೂ ಎಲ್ಲ ಜನರು ಮುಂಜಾನೆ ಎದ್ದು ತಮ್ಮ ಮೀನುಗಾರರು ತಮ್ಮ ಬಲೆಗಳನ್ನು, ಜಾಲಗಳನ್ನು ತೆಗೆದುಕೊಂಡು ನದಿಗೆ ಅವರು ಧುಮುಕುತ್ತಾರೆ. ಹಾಗೆ ನೋಡಿ, ಇಲ್ಲಿ ತೆಂಗಿನ ಮರಗಳಿವೆ, ಸಾಗರದ ಅಲೆಗಳಿವೆ, ಸೂರ್ಯನು ಇದೆ. ಈ ರೀತಿಯಾಗಿ ಅವರ ಜೀವನಚರ್ಯೆ ಇದೆ. ತುಂಬ ಹೋರಾಟದ ಬದುಕು. ಯಾಕೆಂದರೆ ಅವರು ಮೃತ್ಯುವಿನ ಜೊತೆಗೆ ಅವರು ಹೋರಾಡಿ ತಮ್ಮ ಊಟವನ್ನು ಅವರು ತಯಾರು ಮಾಡಿಕೊಳ್ಳಬೇಕು. ಯಾಕೆಂದರೆ ಮೀನುಗಳೇ ಅವರ ಬಂಗಾರ ಅಥವಾ ಅವರ ಸಮೃದ್ಧಿ. ನೋಡಿ, ಈ ವಿಡಿಯೋದಲ್ಲಿ ನಾನು ಈಗ ಇದರ ಲೈನ್ ಬೈ ಲೈನ್ ಟ್ರಾನ್ಸ್ಲೇಷನನ್ನು ಹೇಳ್ತೇನೆ. ನೋಡಿ, ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಸ್ಟ್ರಗಲ್ ಅಂದರೆ ನೋಡಿ ಹೋರಾಟ, ಹೋಪ್ ಅಂದರೆ ವಿಶ್ವಾಸ, ಡಿಸಿಪ್ಲಿನ್ ಅಂದರೆ ಶಿಸ್ತು, ಎಂಜಾಯ್ ಅಂದರೆ ಆನಂದ, ಸೋಲ್ ಟು ಇನ್ಫಿನಿಟಿ ಅಂದರೆ ಆತ್ಮ ಮತ್ತು ಪರಮಾತ್ಮ. ಯಾವ ರೀತಿ ನಮ್ಮ ಜೀವನವೂ ಇದೆ ಅಂತಂದರೆ ನಾವು ಆತ್ಮದಿಂದ ಪರಮಾತ್ಮನ ಕಡೆಗೆ ಹೋಗುವವರೆಗೂ ನಮ್ಮ ಹೋರಾಟವು ತಪ್ಪಿದ್ದಲ್ಲ ಎಂದು ಈ padyದಲ್ಲಿ ಸರೋಜಿನಿ ದೇವಿ ನಾಯ್ಡು ಅವರು ಹೇಳಿದ್ದಾರೆ. ನೋಡಿ, ಮೀನುಗಳನ್ನು ಹಿಡಿಯುವುದು ಒಂದು ಸಾಂಕೇತಿಕ ರೂಪವಷ್ಟೇ. ಈ ಎಲ್ಲರ ಜೀವನದಲ್ಲಿಯೂ ಒಂದು ಸಂಘರ್ಷವು ಇದ್ದೇ ಇರುತ್ತದೆ. ಅದನ್ನು ನಾವು ಆನಂದದಿಂದ ಎದುರಿಸೋಣ ಎನ್ನುವುದು ಈ padyದ ಸಾರಾಂಶ. ನೋಡಿ, ಈಗ ನಾನು ಹೇಳುತ್ತೇನೆ. ನೋಡಿ, ರೈಸ್ ಬ್ರದರ್ಸ್ ರೈಸ್. ರೈಸ್ ಅಂದರೆ ಏಳಿ, ಬ್ರದರ್ಸ್ ಅಂದರೆ ಸಹೋದರರೇ, ರೈಸ್ ಏಳಿ ಸಹೋದರರೇ ಏಳಿ. The wakening skies pray to the morning light. The wakening skies ಅಂದರೆ, ವೇಕನಿಂಗ್ ಅಂದರೆ ಏಳುತ್ತಿರುವ, ಸ್ಕೈಸ್ ಅಂದರೆ ಆಕಾಶವು ಅಥವಾ ಮೋಡವು, ಪ್ರೇ ಅಂತಂತಂದರೆ ಅದು ಪೂಜಿಸುತ್ತದೆ ಅಥವಾ ಬೇಡಿಕೊಳ್ಳುತ್ತವೆ. ಏನನ್ನು, ಯಾವುದನ್ನೇ? ಟು the morning light, ಮುಂಜಾನೆಯ ಸೂರ್ಯನನ್ನು ಅವು ಆಕಾಶವು ಏನು ಮಾಡುತ್ತವೆ? ಬೇಡಿಕೊಳ್ಳುತ್ತವೆ ಅಥವಾ ನಮಸ್ಕರಿಸುತ್ತವೆ. ನೋಡಿ, ಸೆಕೆಂಡ್ ಲೈನ್ ಏನಿದೆ? The wind lies asleep in the arms of the dawn. Wind ಅಂದರೆ ನೋಡಿ ಗಾಳಿಯು, ಯಾವ ಅಸ್ಲೀಪ್ ಅಂದರೆ ಮಲಗಿದೆ, ಇನ್ the ಯಾವುದರಲ್ಲಿ ಗಾಳಿಯು ಮಲಗಿದೆ ನೋಡಿ, ಸಮುದ್ರದ ಗಾಳಿಯು ಏನಿರುತ್ತೆ? ಭೋರ್ಗರೆಯುತ್ತಿರುತ್ತದೆ. ಆದರೆ ಮುಂಜಾನೆಯ ಸಮಯದಲ್ಲಿ ಯಾವ ರೀತಿಯಾಗಿದೆ ಅಂದರೆ ಅದು ಸ್ವಲ್ಪ ಶಾಂತವಾಗಿದೆ. ಯಾವ ಥರ ಶಾಂತ ಅಂದರೆ ಆರ್ಮ್ಸ್ ಆಫ್ the Don ಅಂದರೆ ಮುಂಜಾನೆಯ, ಡಾನ್ ಅಂದರೆ ಮುಂಜಾನೆಯ ಸಮಯದಲ್ಲಿ. Like a child that has cried all the night. Like ಅಂದ್ರೆ ತರಹ, ಎ ಚೈಲ್ಡ್ ಒಂದು ಮಗುವು, ಯಾವ ರೀತಿ, ದಟ್ ಆ ಮಗು ಏನು ಮಾಡಿದೆ, ಹ್ಯಾಸ್ ಕ್ರೈಡ್ ಅತ್ತಿದೆ ರಾತ್ರಿಯೆಲ್ಲ, ಆಲ್ the night ರಾತ್ರಿಯೆಲ್ಲ ಗಾಳಿಯು ತುಂಬ ಜೋರಾಗಿ ಬೀಸಿ ಈಗ ಸ್ವಲ್ಪ ಶಾಂತವಾಗಿ ಈಗ ಅದು ಮಲಗಿದೆ ತರಹ ಇದೆ. ಮುಂಜಾನೆ ಸಮಯದಲ್ಲಿ ಸ್ವಲ್ಪ ಗಾಳಿಯು ಶಾಂತವಾಗಿದೆ ಎಂದು ಹೇಳುತ್ತಾರೆ ಕವಯಿತ್ರಿ. Come, let us gather our nets from the shore and set our catamarans free. Come ಅಂದರೆ ಬನ್ನಿ, let us ಅಂದರೆ ನಾವೆಲ್ಲರೂ ಏನು ಮಾಡೋಣ, ಗ್ಯಾದರ್ ಅಂದರೆ ಕೂಡೋಣ, ಅವರ್ ನೆಟ್ಸ್ ನಮ್ಮ ಬಲೆಗಳನ್ನು, ಫ್ರಮ್ ಇಂದ ಎಲ್ಲಿಂದ ತರೋಣ, ಶೋರ್ ಅಂದರೆ ದಡದಿಂದ ತರೋಣ, ಆ್ಯಂಡ್ ಮತ್ತು, ಸೆಟ್ ಅವರ್ ಕೆಟಮರನ್ಸ್ ಫ್ರೀ ಮತ್ತೆ ಅವನ್ನು ತಯಾರು ಮಾಡೋಣ, ಸಿದ್ಧಪಡಿಸೋಣ, ಅವರ್ ನಮ್ಮ, ಕೆಟಮರನ್ಸ್ ಅಂತಂದರೆ ಈ ತರಹದ ಜೋಡು ನೌಕೆಗಳನ್ನು ಕೆಟಮರನ್ಸ್ ಎನ್ನುತ್ತಾರೆ. ಅವುಗಳನ್ನು ಕೆಟಮರನ್ಸ್ ಫ್ರೀ, ನಾವು ಅವುಗಳನ್ನು ಏನು ಮಾಡೋಣ ಈಗ ನಾವು ನೀರಿನಲ್ಲಿ ಅವನ್ನು ಹರಿಬಿಡೋಣ ಎಂದು ಹೇಳ್ತಾರೆ. ನೆಕ್ಸ್ಟ್ ನೋಡಿ, to capture the leaping wealth of the tide. To capture ಅಂದರೆ ಹಿಡಿಯಲು, ಏನನ್ನು ಹಿಡಿಯಲು? The leaping, leaping ಅಂದರೆ ಹಾರುವ, ವೆಲ್ತ್ ಹಾರುವ, ವೆಲ್ತ್ ಅಂದರೆ ಸಮುದ್ರದಲ್ಲಿ ಏನು ಮೀನುಗಳನ್ನು, ಅವುಗಳನ್ನು ನಾವು ಹಿಡಿಯಲು. ಆಫ್ the Tide, Tide ಅಂದರೆ ಅಲೆಗಳಲ್ಲಿ, ಅಲೆಗಳನ್ನು ನಾವು ಅಲೆಗಳಲ್ಲಿ ಹಾರಾಡುತ್ತಿರುವ ಮೀನಿನ ಸಮೃದ್ಧಿಯನ್ನು ನಾವು ಹಿಡಿಯಲು ಎಲ್ಲರೂ ಮುಂದೆ ಹೋಗೋಣ. For we are the sons of the sea. For ಯಾಕೆಂದರೆ, we are ನಾವು ಇರುವೆವು, ಆರ್ ಅಂದರೆ ಇರುವೆವು, the sons ಮಕ್ಕಳು, ಆಫ್ the C ಯಾವುದರ, ಆಫ್ the ಯಾವುದರ ಕೇಳಿ ನೋಡಿ, ಸಿ ಸಮುದ್ರದ ನಾವು ಏನು ಇರುವೆವು, ಮಕ್ಕಳುಗಳು ಇರುವೆವು. ಅದಕ್ಕಾಗಿ ನಾವು ಅದರ ವೆಲ್ತ್ ಅಂದರೆ ಅದರ ಸಮೃದ್ಧಿಯನ್ನು ನಾವು ಪಡೆಯೋಣ. No longer delay, let us hasten away in the track of the seagull's call. No longer delay, no ಅಂದರೆ ಬೇಡ, ಲಾಂಗರ್ ಅಂದರೆ ಉದ್ದ, ಡಿಲೇ ಅಂತಂದರೆ ತಡ ಮಾಡುವುದು. ನೋ ಲಾಂಗರ್ ಡಿಲೇ, ಇನ್ನೂ ತಡ ಮಾಡುವುದು ಬೇಡ. Let us hasten away ಅಂದರೆ, ಹ್ಯಾಸನ್ ಅಂದರೆ ಫಾಸ್ಟ್ ಫಾಸ್ಟ್ ಅಥವಾ ಗಡಿಬಿಡಿ ಮಾಡೋದು. Let us hasten away in the track of the seagull's call. ನಾವು ಬೇಗ ಬೇಗ ಹೋಗೋಣ. ಇನ್ the track, track ಅಂದರೆ ದಾರಿ, ಆಫ್ the ಯಾವುದರ, ಸೀಗಲ್ಸ್ ಕಾಲ್. ನೋಡಿ, ಇದು ಒಂದು ಪಕ್ಷಿ ಇದೆ, ಬೆಳ್ಳಕ್ಕಿ ಪಕ್ಷಿಗಳು ಯಾವ ದಾರಿಯಲ್ಲಿ ನಮ್ಮನ್ನು ಕರೆಯುತ್ತವೆ, ಕಾಲ್ ಅಂದರೆ ಕರೆಯುವುದು, ಅವು ಕರೆಯುತ್ತವೆ, ಅಲ್ಲಿ ನಾವು ಹೋಗೋಣ.
The sea is our mother, the cloud is our brother, the waves are our comrades all. ನೋಡಿ, the sea is our mother ಏನಿದೆ? ಸಮುದ್ರವು ನಮ್ಮ ಏನಿದೆ? ಈಸ್ ಇದೆ, ಏನಿದೆ? ಅವರ್ ನಮ್ಮ ತಾಯಿಯು. The cloud ಆಕಾಶಗಳು ಏನಿವೆ? Is our brother, ನಮ್ಮ ಅವು ಏನಿವೆ? ಸಹೋದರರಿವೆ. The waves are our comrades all. Waves ಅಂದರೆ ನೋಡಿ ಇಲ್ಲಿ ಅಲೆಗಳು ಏನಿವೆ? ಕಾಮ್ರೇಡ್ಸ್ ಆಲ್, ಆಲ್ ಅಂದರೆ ಎಲ್ಲವುಗಳು. ನೋಡಿ ಯಾವ ರೀತಿ ಮೋಡವು ನಮ್ಮ ಸಹೋದರ, ಕಾಮ್ರೇಡ್ಸ್ ಅಂದರೆ ನಮ್ಮ ಸಹಚರರು, ನಮ್ಮ ಒಡನಾಡಿಗಳು. ಇವೆಲ್ಲವೂ ನೋಡಿ ಭಯಪಟ್ಟು ಕುಳಿತುಕೊಂಡರೆ ಯಾವುದೂ ಸಾಧ್ಯವಿಲ್ಲ. ಯಾಕೆಂದರೆ ಸಮುದ್ರವು ನಮ್ಮ ತಾಯಿಯಾಗಿದೆ, ಆಕಾಶವು ಏನಾಗಿದೆ? ನಮ್ಮ ಸಹೋದರರಾಗಿದೆ. ಹಾಗೆ ಹಾರುತ್ತಿರುವ ಅಲೆಗಳು ಏನಾಗಿವೆ? ನಮ್ಮ ಒಡನಾಡಿಗಳು, ನಮ್ಮ ಸಹಜೀವಿಗಳು ಆಗಿವೆ ಎಂದು ಹೇಳುತ್ತಾರೆ. ಸಮುದ್ರವು ನಮ್ಮ ತಾಯಿ, ಮೋಡಗಳು ನಮ್ಮ ಸಹೋದರರು, ಸಮುದ್ರದ ಅಲೆಗಳು ನಮ್ಮ ಒಡನಾಡಿಗಳು. What though we toss at the fall of the sun. What though, what ಅಂದರೆ ಏನು, ದೋ ಅಂತಂದರೆ ಒಂದು, ಆದಾಗ್ಯೂ, ವಿ ನಾವು, ಟಾಸ್ ಅಂದರೆ ಹಾರುವೆವು ಅಥವಾ ಮುಂದೆ ಹೋಗುವೆವು, at the fall of the sun, fall ಅಂದರೆ ಬೀಳುವ, ಸನ್ ಅಂದರೆ ಸೂರ್ಯನು ಬೀಳುವ ಸಮಯದಲ್ಲಿ ನಾವು ಒಂದು ವೇಳೆ ನಾವು ಇನ್ನೂ ಮುಂದೆ ಹೋದರೆ ಏನಾಗುವುದು, ಏನಾಗಬಹುದು? Sun where the hand of the sea god drives. ಎಲ್ಲಿ, ವೇರ್ ಅಂದರೆ ಎಲ್ಲಿ, the hand of sea god drives. Sea god ಅಂದರೆ ಸಮುದ್ರದ ದೇವತೆ, ದೇವನು ನಮ್ಮನ್ನು ಎಲ್ಲಿ ಕರೆದುಕೊಂಡು ಹೋಗೋನು? ನೋಡಿ, ನಮಗೆ ಆಹಾರ ಬೇಕಾದರೆ, ನಮಗೆ ಊಟ ಬೇಕಾದರೆ ನಾವು ಸಂಘರ್ಷ ಪಡಲೇಬೇಕಾಗುತ್ತದೆ. ರಾತ್ರಿ ಹಗಲು ಕೂಡಿ ದುಡಿಯಬೇಕಾಗುತ್ತದೆ. ಕತ್ತಲಾಗಿದೆ ಎಂದು ಮನೆಗೆ ವಾಪಸ್ಸು ಬರಲು ಆಗುವುದಿಲ್ಲ. ನಾವು ಇನ್ನು ಮುನ್ನುಗ್ಗಬೇಕು. ಯಾವ ಭರವಸೆಯ ಮೇಲೆ ಮುನ್ನುಗ್ಗಬೇಕು ಅಂದರೆ ಸಮುದ್ರ ದೇವನ ಭರವಸೆ ಮೇಲೆ ನಾವು ಮುನ್ನುಗ್ಗಬೇಕು. ಒಂದು ವೇಳೆ ನಾವು ಕತ್ತಲಾಗುವ ಸಮಯದಲ್ಲಿ ಮುನ್ನಡೆದರೆ ಸಮುದ್ರವು ನಮ್ಮನ್ನು ಕೈ ಹಿಡಿದು ಮುನ್ನಡೆಸಿಕೊಂಡು ಹೇಗೆ ಹೋಗುವುದು? He who holds the storm by the hair. ಇಲ್ಲಿ ನೋಡಿ, ಸಮುದ್ರ ದೇವನು ಏನು ಮಾಡೋದು ಅಂದರೆ, ಇಲ್ಲಿ ಸಮುದ್ರ ದೇವನು, ಹಿ ಅಂದರೆ, ಹೂ ಅಂದರೆ ಅವನು, ಹೋಲ್ಡ್ಸ್ ಹಿಡಿಯುವನು, ಏನನ್ನು? ಸ್ಟಾರ್ಮ್, ಸ್ಟಾರ್ಮ್ ಅಂದರೆ ಬಿರುಗಾಳಿಯನ್ನು ಆತನು ಹಿಡಿಯುವನು. ಬೈ the hair, ಯಾವ ರೀತಿ ಶಿವನು ಗಂಗೆಯನ್ನು ಹಿಡಿದನು, ಅದೇ ರೀತಿ ಸಮುದ್ರ ದೇವನು ಏನು ಮಾಡುವನು? ತನ್ನ ಶಿಖೆಯಿಂದ ಅಂದರೆ ಕೂದಲಿನಿಂದ ಏನನ್ನು ಕಟ್ಟುತ್ತಾನೆ? ರಕ್ಕಸ ಅಲೆಗಳನ್ನು ಆತ ಕಟ್ಟುತ್ತಾನೆ. ಚಂಡಮಾರುತವನ್ನು ಆತ ತಡೆ ಹಿಡಿಯುತ್ತಾನೆ. ಸ್ಟಾರ್ಮ್ ಅಂದರೆ ಚಂಡಮಾರುತ ಅಥವಾ ಬಿರುಗಾಳಿಯನ್ನು. Will hide in his breast our lives. Will hide, ಅವನು ನಮ್ಮನ್ನು, ಹೈಡ್ ಅಂದರೆ ಮುಚ್ಚಿಟ್ಟುಕೊಳ್ಳುವನು. In his breast our lives, ಅವನ ಎದೆಯ ಗೂಡಿನಲ್ಲಿ, ಅವರ್, ಅವರ್ ಅಂದರೆ ನಮ್ಮ, ಲೈವ್ಸ್ ನಮ್ಮ ಜೀವನವನ್ನು ಆತನು ತನ್ನ ಎದೆಯ ಗೂಡಿನಲ್ಲಿ ಸಮುದ್ರ ದೇವನು ಬಚ್ಚಿಟ್ಟುಕೊಳ್ಳುವನು, ನಮ್ಮನ್ನು ಆತನು ಕಾಪಾಡುವನು.
Sweet is the shade of the coconut glade. ನೋಡಿ, ಈಗ ಎಲ್ಲ ತೆಗೆದುಕೊಂಡು ಬಂದ ಮೇಲೆ, ಅವರು ಬೇಟೆಯಾಡಿ ಬಂದ ಮೇಲೆ, ಎಲ್ಲ ಮೀನುಗಳನ್ನು ತೆಗೆದುಕೊಂಡು ಬಂದ ಮೇಲೆ ಅವರಿಗೆ ಎಲ್ಲ ಸುಂದರವಾಗಿ ಕಾಣುತ್ತದೆ. ಏನೇನು ನೋಡಿ, sweet is the shade of the coconut glade. ಅಲ್ಲಿ ನೋಡಿ, ಕೊಕೊನಟ್ಟಿನ ಗಿಡ ಮರ, ಗ್ಲೇಡ್ ಅಂದರೆ ಗಿಡ ಮರಗಳು, ಕೊಕೊನಟ್ಟಿನ ಒಂದು ಬನ, ಅದು ಏನು ಕಾಣಿಸ್ತದೆ? ತೆಂಗಿನ ಬನವು ಸ್ವೀಟ್, ತುಂಬ ಹಿತವಾಗಿದೆ. ಶೇಡ್ ಅಂದರೆ ನೆರಳುಗಳು. ಯಾವ ರೀತಿ ಚಂದ್ರನ ಬೆಳಕಿನಲ್ಲಿ ಕೊಕೊನಟ್ ಅಂದರೆ ತೆಂಗಿನ ಮರಗಳ ನೆರಳು ತುಂಬ ಸುಂದರವಾಗಿದೆ. And scent of the mango grove ಅಂದರೆ ಮಾವಿನ ತೋಪಿನ ಏನು ಬರುತ್ತದೆ? ತುಂಬ ಸುವಾಸನೆಯು ಸುಮಧುರವಾಗಿಯೂ ಬರುತ್ತದೆ ನೋಡಿ. And sweet are the sands at the fall of the moon ಅಂದರೆ ಆ್ಯಂಡ್ ಸ್ವೀಟ್ ಮತ್ತು ರುಚಿಯಾಗಿದೆ ಅಥವಾ ಹಿತವಾಗಿದೆ. ಏನಿದೆ ಅಂದರೆ ಸ್ಯಾಂಡ್ಸ್, ಸ್ಯಾಂಡ್ಸ್ ಅಂತಂದರೆ ಉಸುಕು. At the fall of the moon, with fall of the moon ನೋಡಿ ಇಲ್ಲಿ full of the moon, full of the moon ಅಂದರೆ ಚಂದ್ರನು, ತುಂಬ ಚಂದ್ರನು ಬಂದಾಗ ಯಾವ ರೀತಿ, ಫುಲ್ ಆಫ್ the Moon ಚಂದ್ರನು ಬಂದಾಗ ಯಾವ ರೀತಿ ಆಗುತ್ತದೆ ಅಂದರೆ ತುಂಬ ಸುಂದರವಾಗಿ ಸಮುದ್ರವು ಕಾಣಿಸ್ತದೆ, ಅದರಲ್ಲಿರುವ ಉಸುಕು ಕೂಡ ಹೊಳೆಯುತ್ತದೆ ಎಂದು ಹೇಳುತ್ತಾರೆ. With the sound of the voices we love, with the sound ಮತ್ತು ವಿತ್ ಅಂದರೆ ಜೊತೆಗೆ, ಸೌಂಡ್ ಅಂದರೆ ಶಬ್ದವು, of the voices we love. ನೋಡಿ, ಸಮುದ್ರದ ವಾಯ್ಸಸ್ ಅಂದರೆ ಶಬ್ದಗಳು, ವಿ ಅಂದರೆ ನಾವು, ಲವ್ ಅಂದರೆ ಪ್ರೀತಿಸುವೆವು. ಯಾವ ರೀತಿ ಸಾಯಂಕಾಲ ಸಮಯದಲ್ಲಿ ಆಗುತ್ತದೆ ಅಂದರೆ ತುಂಬ ಸುಂದರವಾದ ರಾತ್ರಿಯ ಸಮಯದಲ್ಲಿ ಚಂದಿರನ ಬೆಳಕಿನಲ್ಲಿ ಉಸುಕು ತುಂಬ ಸುಂದರವಾಗಿ ಕಾಣಿಸುತ್ತದೆ ಹಾಗೂ ತುಂಬ ಮಧುರವಾದ ಧ್ವನಿಗಳು ಕಿವಿಯಲ್ಲಿ ಕೇಳಿಸುತ್ತವೆ. ಅಲೆಗಳ ಶಬ್ದ, ಪಕ್ಷಿಗಳ ಕಲರವ, ಈ ರೀತಿಯಾಗಿ ಶಬ್ದಗಳು ಕೇಳಿಸುತ್ತಾ ಇರುತ್ತದೆ. ಬಟ್ ಸ್ವೀಟರ್, ಆದರೆ ರುಚಿ ಅದಕ್ಕಿಂತಲೂ, ಬಟ್ ಸ್ವೀಟ್ ಇದು ಕಂಪ್ಯಾರಿಟಿವ್ ಸ್ಟೇಟ್ಮೆಂಟ್ ಇದೆ. ಬಟ್ ಸ್ವೀಟ್ ಆದರೆ ತುಂಬ ಹಿತವಾಗಿದೆ, ಆದರೆ ಹಿತವಾಗಿದೆ. ಓ ಬ್ರದರ್ಸ್, ಸಹೋದರರೇ, the kiss of the spray, ನೋಡಿ, the kiss of the spray and dance of the wild foam's glee. ನೋಡಿ ಯಾವ ರೀತಿಯಾಗಿ ಕಿಸ್ ಆಫ್ the spray ಅಂದರೆ ನೀರಿನ ಚಿಮುಕುವ ನೀರು ಯಾವ ರೀತಿ ಇರುತ್ತದೆ, and the dance of the wild foam's glee. ನೋಡಿ ಯಾವ ರೀತಿಯಾಗಿ ಡಾನ್ಸ್ ಅಂದರೆ ಇಲ್ಲಿ ನೃತ್ಯ, ವೈಲ್ಡ್ ಫೋಮ್ ಅಂತಂದರೆ ಈ ಸಮುದ್ರದ ನೊರೆಯ ಗ್ಲಿ, ಯಾವ ರೀತಿಯಾಗಿ ಸುಂದರವಾಗಿ ಸಮುದ್ರದ ನೊರೆಯು ನೃತ್ಯವನ್ನು ಮಾಡುತ್ತಾ ಇರುತ್ತದೆ. ನೋಡಿ ಯಾವ ರೀತಿ ಎಲ್ಲಕ್ಕಿಂತ ತುಂಬ ಸುಂದರವಾಗಿರುವುದು ಏನೆಂದರೆ ಸಮುದ್ರದ ನೊರೆಗಳ ಒಂದು ಕಾಡು ನೃತ್ಯವು ತುಂಬ ಸುಂದರವಾಗಿರುತ್ತದೆ. ನೋಡಿ, ಆದರೆ ಸಹೋದರರೇ, ತುಂಬ ಸೊಗಸಾಗಿರುವುದು ನಮ್ಮನ್ನು ಮುದ್ದಿಸುವ ಸಮುದ್ರದ ಅಲೆಗಳಿಂದ ಚಿಮುಕುವ ನೀರು ಹಾಗೂ ಉನ್ಮಾದದಿಂದ ಕಾಡು ನೃತ್ಯ ಮಾಡುತ್ತಿರುವ ಸಮುದ್ರದ ನೊರೆಯು.
Row, brothers, row to the edge of the verge. Row ಅಂದರೆ ನೋಡಿ, ಈ ರೀತಿಯಾಗಿ ಎಲ್ಲರೂ ಈಗ ಎಲ್ಲ ಬೇಟೆಯಾಡಿ ಅಥವಾ ಎಲ್ಲ ತೆಗೆದುಕೊಂಡು ಬಂದು ಮನೆಗೆ ಹೋಗಿ ಈಗ ರೆಸ್ಟ್ ಮಾಡಿದ ಮೇಲೆ ಮುಂಜಾನೆಯೂ ಕೂಡ ಶಿಸ್ತಿನಿಂದ ಏನು ಮಾಡಬೇಕು? ಮತ್ತೆ ಮುಂದೆ ನಾವು ಜೀವನವನ್ನು ಸಾಗಿಸಲೇಬೇಕು. ರೋ ಅಂತಂದರೆ ನೀವು ಹುಟ್ಟನ್ನು ಆಡಿಸಿ ಅಥವಾ ರೋ ಬ್ರದರ್ಸ್ ರೋ ಅಂದರೆ ನೀವು ಮತ್ತೆ ಏಳಿ ಮತ್ತೆ ನಿಮ್ಮ ಹಡಗಿನಲ್ಲಿ ನೀವು ಮುನ್ನುಗ್ಗಿ. Row, brothers, row to the edge of the verge. Edge ಅಂದರೆ ಅಂಚು, ವರ್ಜ್ ಅಂದರೆ ಕೊನೆ. ಕೊನೆಯ ತನಕ ನೀವು ಜೀವನದಲ್ಲಿ ಮುನ್ನಡೆಯಿರಿ ಅಥವಾ ಸಾಗರದ ಅಂಚಿನ ತನಕವೂ ನೀವು ನಡೆಯಿರಿ. Where the low sky meets with the sea. Where ಅಂದರೆ ಎಲ್ಲಿ ತನಕ, ಅಂದರೆ ವೇರ್ ಅಂದರೆ ಎಲ್ಲಿ, the low sky ಅಂದರೆ ಕೆಳಗಿರುವ ಆಕಾಶ, ಆಕಾಶವು ಕೆಳಗಿರುವ ಆಕಾಶವು, meets with the sea. Meets ಅಂದರೆ ಅದು ಆಕಾಶವು, ಮೇಟ್ ಅಂದರೆ ಕೂಡುವುದು, ವಿತ್ the C ಸಮುದ್ರದ ಜೊತೆಗೆ ಆಕಾಶವು ಕೂಡುವ ತನಕ, ದಿಗಂತದ ಜೊತೆಗೆ ಸಮುದ್ರವು ಕೂಡುವ ತನಕ ನಾವು ಏನು ಮಾಡಬೇಕು? ಮುನ್ನುಗ್ಗಲೇ ಹೋಗಬೇಕು. ಇದರ ಸಾಂಕೇತಿಕ ಅರ್ಥ ಎಂದರೆ ಆತ್ಮನಿಂದ ಪರಮಾತ್ಮನ ತನಕ ನಾವು ಹೋಗುವವರೆಗೂ ನಾವು ಈ ರೀತಿಯಾಗಿ ಜೀವನವನ್ನು ಶಿಸ್ತುಬದ್ಧವಾಗಿ ಆನಂದದಿಂದ ಬದುಕಬೇಕು ಎಂದು ಹೇಳಿದ್ದಾರೆ. ನೌಕೆಯನ್ನು ಮುನ್ನುಗ್ಗಿಸಿ ಸಹೋದರರೇ, ಮುನ್ನುಗ್ಗಿಸಿ, ದಿಗಂತದ ಅಂಚಿನವರೆಗೂ ನಡೆಯಿರು, ಆಕಾಶವು ಸಮುದ್ರವನ್ನು ಕೂಡುವ ತನಕ. ಈ ರೀತಿಯಾಗಿ Coromandel Fishers ಪೊಯಮ್ ಇದೆ ಫ್ರೆಂಡ್ಸ್. ನೀವು ಇದನ್ನು ನನ್ನ ಮೊದಲನೇ ವಿಡಿಯೋವನ್ನು ಕೂಡ ನೋಡಿ ಹಾಗೂ ಇದನ್ನು ನೋಡಿ ನೀವು ಅರ್ಥ ಮಾಡಿಕೊಂಡು ಬೇರೆಯವರ ಜೊತೆಗೆ ಶೇರ್ ಮಾಡಿ. Thank you.